ನಮಸ್ಕಾರ ವೀಕ್ಷಕರೇ, ನಿಮಗೆ ಯಾವುದೇ ಸರ್ಕಾರಿ ಕಚೇರಿಯಿಂದ ತೊಂದರೆಯಾಗಿದೆಯಾ? ಪಿಂಚಣಿ ಬರುತ್ತಿಲ್ಲವಾ? ವಿದ್ಯುತ್ ಕಡಿತವಾದರೂ ಯಾರು ಕೇಳ್ತಾ ಇಲ್ಲವಾ? ಅಧಿಕಾರಿಗಳು ಕೆಲಸ ಸರಿಯಾಗಿ ಮಾಡ್ತಾ ಇಲ್ವಾ? ಇನ್ನು ಕಚೇರಿ ಕಡೆ ಓಡೋದು ಬೇಡ, ಲಂಚ ಕೊಡೋದು ಬೇಡ. ಗ್ರೀವಿಯನ್ಸ್ ಪೋರ್ಟಲ್ ಅನ್ನು ಬಳಸಿ ನೋಡಿ. ಇದು ಸರ್ಕಾರದ ಅಧಿಕೃತ ದೂರು ವ್ಯವಸ್ಥೆ. ನಿಮ್ಮ ದೂರು ನೇರವಾಗಿ ಅಧಿಕಾರಿಗಳವರೆಗೆ ತಲುಪುತ್ತದೆ. ವಿಸಿಟ್ ಮಾಡಿ P G portal dot gov dot in. ನಿಮ್ಮ ಹೆಸರು, ಸಮಸ್ಯೆ, ದಾಖಲೆಗಳೊಂದಿಗೆ ಫಾರ್ಮನ್ನು ಸಬ್ಮಿಟ್ ಮಾಡಿ. ನಂತರ ಯಾವ ಇಲಾಖೆ ನೋಡ್ತಿದೆ, ಯಾವ ದಿನಕ್ಕೆ ಉತ್ತರ ಸಿಗುತ್ತೆ ಅನ್ನೋದು ನೀವು ಟ್ರ್ಯಾಕ್ ಕೂಡ ಮಾಡಬಹುದು. ಹಾಗಾಗಿ ನಿಮ್ಮ ಕುಂದು ಕೊರತೆಗಳು ಏನಾದರೂ ಇದ್ದರೆ ಗ್ರೇವಿಯನ್ಸ್ ಪೋರ್ಟಲ್ನ ಮುಖಾಂತರ ಅದನ್ನು ನೀವು ನೀಗಿಸ್ಕೋಬೋದು. ಧನ್ಯವಾದಗಳು.